ಮಾಡುವ ಸೇವಕ ನಾನು ಈಗ. ಇವನು ಮೇಲೆ ನೋಡಿರುವ ಜನರು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೇ ಬಿಡುವ. ಭುವನಂ ಗಗನಂ.
ನಂತರ ನಮ್ಮ ಪರಿಸರ ಹಚ್ಚ ಹಸಿರಾಗಿರಲಿ ಎಂದು ಈ ಒಂದು ಭವ್ಯವಾದ ಕಾರ್ಯಕ್ರಮಕ್ಕೆ ಇದೀಗ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಶ್ರೀ ವಿನಾಯಕ್ ದುರ್ಗಣ್ಣವರು, ಮಾನವ ಸಂಪನ್ಮೂಲ ಸೂಪರ್ವೈಸರ್, ಆತ್ಮೀಯವಾಗಿ ಅವರಿಗೆ ಯಾವತ್ತು ಸರ್. ಇದೀಗ ಈ ನಮ್ಮ ಭವ್ಯವಾದ ಕಾರ್ಯಕ್ರಮಕ್ಕೆ ಶ್ರೀ ಸನ್ಮಾನ್ಯ ವಿನಯ್ ನವಲಗಟ್ಟಿ ಕೆಲಸವನ್ನು ನೆರವೇರಿಸ್ತಾ ಇದ್ದಾರೆ. ಅಂತಹ ಶ್ರೇಷ್ಠ ಸನ್ಮಾನಿತರು ಇವತ್ತು ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಧನ್ಯವಾದಗಳು. ಕಷ್ಟ, ನೋವು, ನಲಿವುಗಳನ್ನ ಆಲಿಸಿ ಅವರೊಟ್ಟಿಗೆ ಬೆರೆತು ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಕಾರ್ಯಕ್ರಮಕ್ಕೆ ಅವರನ್ನ ಆಹ್ವಾನಿಸೋಣ. ಇದೇ ರೀತಿ ತಮ್ಮೆಲ್ಲ ಗ್ರಾಮದ ಪರವಾಗಿ ಕೆಲಸಗಳನ್ನ ಮಾಡಿದ್ದಾರೆ ಹಾಗೂ ನಿರಂತರವಾಗಿ ಈ ಒಂದು ಕಾಂಗ್ರೆಸ್ ನೀಡುತ್ತಾ ನಮ್ಮ ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನ ನೀಡಲೆಂದು ನಾವೆಲ್ಲರೂ ಅವರಿಗೆ ಆಶಿಸೋಣ. ಅದೇ ರೀತಿ ಆಸ್ಪತ್ರೆ ಸಿಬ್ಬಂದಿಯವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ವೇದಿಕೆ ಮುಖೇನ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ತಮ್ಮ
ಇವತ್ತು ನಮ್ದು ಪಕ್ಷದಿಂದ ನಮ್ಮ ಕಾರ್ಮಿಕರ ಅಧ್ಯಕ್ಷ ಭಾರತಿ ಅವರು ಇಲ್ಲಿ ಬಿಮ್ಸ್ ಹಾಸ್ಪಿಟಲ್ದಲ್ಲಿ ಎಲ್ಲ ಸೀನಿಯರ್ ಕಾರ್ಮಿಕ ಯಾರದಾರೋ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ. ಅದ್ ಕಾರ್ಮಿಕ ಅಂದ್ರೆ ಬಿಮ್ಸ್ ಆಗಲಿ, ಕಾರ್ಪೊರೇಷನ್ ಆಗಲಿ, ಕ್ಯಾಂಟೋನ್ಮೆಂಟ್ ಆಗಲಿ, ಪಿ ಡಬ್ಲ್ಯೂ ಡಿ ಆಗಲಿ, ಹಾಸ್ಪಿಟಲ್ ಆಗಲಿ, ಸರ್ಕಾರಿ ಕಚೇರಿ ಇರಲಿ, ಇವ್ರು ಒಂದು ಲೈಫ್ ಲೈನ್ ನಮ್ಮ ದೇಶದ್ದು. ಅವ್ರ ಕೆಲಸ ಮಾಡಿದಂದ್ರೆ ದೇಶ ಮುಂದೆ ಹೋಗೋದು. ಮತ್ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕಾರ್ಮಿಕ ಸಲುವಾಗಿ ಬಹಳ ಯೋಜನೆ ಮಾಡ್ತಾ ಇದ್ದೀವಿ. ನಾವು ಮಿನಿಮಮ್ ವರ್ಕರ್ಸ್ ಪೇ ಇನ್ಕ್ರೀಸ್ ಮಾಡಿದ್ದೀವಿ.
ಹದಿನೇಳು ಸಾವಿರದಿಂದ ಇಪ್ಪತ್ತೈದು ಸಾವಿರ ಮಾಡಿದ್ದೀವಿ. ಅವ್ರಿಗೆ ಮಕ್ಕಳಿಗೆ, ಕಾರ್ಮಿಕ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ರಿಟೈರ್ಮೆಂಟ್ ಆಯ್ತಂದ್ರೆ ಪೆನ್ಷನ್ ಆಗ್ತಾ ಇದೆ. ಇವತ್ತು ನೋಡಿದಂದ್ರೆ ಬ್ಯಾಂಗ್ಳೂರ್ದಲ್ಲಿ ಸಾವಿರ ಗಟ್ಟಲೆದು, ಸಾವಿರ ಇಂದ ನಾಲ್ಕು ಸಾವಿರದಿಂದ ಮುಂದೆ ಅವ್ರಿಗೆ ಪರ್ಮನೆಂಟ್ ಮಾಡ್ಕೊಟ್ಟಿದ್ದೀವಿ. ನಾವು ಬೆಳಗಾಂ ಕಾರ್ಪೊರೇಷನ್ ದಲ್ಲೇನು ಪರ್ಮನೆಂಟ್ ಮಾಡ್ಕೊಟ್ಟಿದ್ದೀವಿ. ನಮ್ ನಮ್ಮ ಸರ್ಕಾರ ಬಡವರ ಸಲುವಾಗ, ಕಾರ್ಮಿಕ ಸಲುವಾಗ ಮೊದಲು ಮೇನ್ ಇಂಟೆನ್ಷನ್ ನಾವಿಟ್ಟು ಎಲ್ಲಾರ್ದು ಲೈಫ್ ಒಂದು ಒಳ್ಳೆ ರೀತಿಯಿಂದ ಆಗಲಿ, ಎಲ್ಲಾರು ಇಕನಾಮಿಕಲಿ ಸ್ಟ್ರಾಂಗ್ ಆಗಲಿ, ಅದನ್ನ ನಾವು ಮಾಡ್ಲಿಕ್ಕೆ ಪ್ರಯತ್ನ.
ಇವತ್ತಿನ ದಿನ ನಂಗೆ ಬಹಳ ಖುಷಿ ಆದ ದಿವಸ. ಯಾಕಂದ್ರೆ ನಾನು ಕಾರ್ಯ ಅಧ್ಯಕ್ಷ ಆದ್ಮೇಲೆ ಫಸ್ಟ್ ಪ್ರೋಗ್ರಾಮ್ ಇದ್ ಮಾಡಿದ್ದೇನೆ. ಮತ್ತ ಅದ್ರ ಅದ್ ಬಿಟ್ಟು ನಾವು ಎಲ್ಲಾನುಗೂನು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಯಾರು ಒಳ್ಳೆ ವರ್ಕರ್ ಇದಾರಲ್ಲ ಅವ್ರಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿವಿ. ನಾ ಇದೇ ರೀತಿ ಮುಂದುವರ್ಸ್ಕೊಂಡ್ ಹೋಗ್ಬೇಕು. ಇದೇ ರೀತಿ ನಾನು ಕಾರ್ಮಿಕರಿಗೆಲ್ಲ ನಾನು ನನಗಾದಂತ ಹೆಲ್ಪ್ ಅವ್ರಿಗೆ ಮಾಡ್ಬೇಕು ಅಂತೇಳಿ ನಾನ್ ಬಯಸ್ತೀನಿ ಇದು ಈ ಸಂದರ್ಭ ಒಳಗ. ಮತ್ತೆ ನಮ್ಮ ಸಂತೋಷ್ ಲಾಡ್ ಅವರು ಆ ಎಷ್ಟೆಲ್ಲ ಯೋಜನೆಗಳು ತಗೊಂಡ್ ಬಂದಿದ್ದಾರೆ, ಅದೆಲ್ಲ ನಮ್ಗ ಅತಿಯಾದ ನಮಗ ಕಾರ್ಮಿಕರಿಗೆ ಸಿಗ್ಬೇಕನ್ನೋದು ನನಗ ಬಹಳ ಅಪೇಕ್ಷೆ ಅದ. ಆಮೇಲೆ ಇನ್ನೊಂದ್ ಏನಂತಂದ್ರೆ, ಹೋದ್ ತಿಂಗಳು ನಾವು ಮೀಟಿಂಗ್ ಹೋದಾಗ ಸಂತೋಷ್ ಲಾಡ್ ಅವರು ಆ ಹೆಚ್ಚಾನ್ ಹೆಚ್ಚು ಹೊರಗಿನ ಜನ ಬಂದು ಎಲ್ಲಾನು ನಾವ್ ಸೌಲಭ್ಯ ತಗೊಳಕತ್ತಾರೆ, ಆದ್ರೆ ಬಟ್ ನಮ್ ಕಾರ್ಮಿಕರ ಜನಕ್ಕೆ ನಮ್ಗ್ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಅದು ನನ್ನ ಮನಸ್ಸಿಗೆ ಅದ. ಆದ್ರೆ ನಾನು ನಮ್ಮ ನಮ್ಮ ನಿಜವಾದ ಕಾರ್ಮಿಕರಿಗೆ ನಾನು ಎಲ್ಲಾ ಸೌಲಭ್ಯಗಳನ್ನ ಅದ್ ಅದೇ ನಾನು ಹೇಳಿದ್, ಇವಾಗ ಯಾರಿಗೋದು ಸಿಕ್ಕಿಲ್ಲ ಅಂತಂದ್ರುನು ನಾವು ನಾವು ಈಗ ಎಷ್ಟು ನಮ್ಮ ವರ್ಕರ್ ಇದಾರಲ್ಲ ಅವ್ರಿಗೆಲ್ಲ ನಾವು ಸೌಲಭ್ಯ ಇದ್ರಿಂದಾನೇ ಕೊಟ್ಕೊಂಡು ಹೋಗ್ಬೇಕನ್ನೋದು ನನ್ನ ಅಭಿಪ್ರಾಯ.
ಶಾಸಕರು ಒಳ್ಳೆ ಮಾತಾಡಿದ್ರು ನಿಮ್ಮ ಬಗ್ಗೆ, ಕಾರ್ಯಕ್ಷಮತೆ ಬಗ್ಗೆ.
ಅದೇ ಬಹಳ ಖುಷಿ ಆಗ್ತಾ ಇತ್ತು ನನಗೆ. ಯಾಕಂದ್ರೆ ನಾನು ಇದು ಹೆಂಗಾಗತ್ತೆ ಅಂತ ನಾನ್ ಯೋಚನೆ ಮಾಡ್ತಾ ಇದ್ನಿ. ಆದ್ರೂ ನಾನು ಮಾಡಂತ ಕೆಲಸಗಳು ಎಲ್ಲಾನು ನಾನು ಕರೆ ಕರೆಕ್ಟ್ ಆಗಿ ನಾನು ಮಾಡ್ತಾ ಇದ್ದೀನಿ ಅನ್ನೋದು ಭರವಸೆ ನನಗೆ ಇವತ್ತು ಸಿಕ್ಕಿದೆ.